ಎಲ್ಲರಿಗೂ ನಮಸ್ಕಾರ, ಹಾಗೆಯೇ ಶುಭೋದಯ. ಈಗಾಗಲೇ ಸೀರೀಸ್ನಲ್ಲಿ ಹಿನ್ನಡೆಯನ್ನು ಅನುಭವಿಸಿರುವ ಆಸ್ಟ್ರೇಲಿಯಾ ತಂಡಕ್ಕೆ ಮತ್ತೊಂದು ಬಿಗ್ ಶಾಕ್ ಎದುರಾಗಿದೆ. ಅಡಿಲೇಡ್ ಟೆಸ್ಟ್ಗೂ ಮುನ್ನವೇ ಸ್ಟಾರ್ ಆಟಗಾರರೊಬ್ಬರು ರೂಲ್ಡ್ ಔಟ್ ಆಗಿದ್ದಾರೆ. ಹಾಗಾದರೆ ಯಾರು ರೂಲ್ಡ್ ಔಟ್ ಆಗಿದ್ದಾರೆ ಅಂತ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸ್ಪೋರ್ಟ್ಸ್ ಅಪ್ಡೇಟನ್ನು ಪಡೆಯಿರಿ. ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಎರಡನೇ ಟೆಸ್ಟ್ಗೆ Josh Hazelwood ಅವರು ರೂಲ್ಡ್ ಔಟ್ ಆಗಿದ್ದಾರಂತೆ. ಇದರ ಬಗ್ಗೆ ಅಧಿಕೃತವಾಗಿ ಹೇಳಿಕೊಂಡಿದ್ದಾರೆ. ಸೊ ಒಂದು ಹ್ಯೂಜ್ ಸೆಟ್ ಬ್ಯಾಕ್ ಆಗಿದೆ ಅಂತಲೇ ಹೇಳ್ಬೋದು ಆಸ್ಟ್ರೇಲಿಯಾ ತಂಡಕ್ಕೆ. ಹೆಜಲ್ವುಡ್ ಆಸ್ಟ್ರೇಲಿಯಾ ತಂಡದ one of the best bowler. ಹಾಗೆಯೇ ಈ ಸೀರೀಸ್ನಲ್ಲಿ ಅವರು ವಿನ್ ಆಗಬೇಕು ಅಂದರೆ ಅವರ ಪಾತ್ರ ಕೂಡ ಮುಖ್ಯ ಆಗುತ್ತೆ. ಸೊ ಅವರು ರೂಲ್ಡ್ ಔಟ್ ಆಗಿರೋದು ಆಸ್ಟ್ರೇಲಿಯಾ ತಂಡಕ್ಕೆ ಸ್ವಲ್ಪ ಆಘಾತ ಕೊಟ್ಟಿರುತ್ತೆ ಅಂತ ಅನಿಸುತ್ತೆ. ಅದು ಕೂಡ 1-0ರಿಂದ ಹಿನ್ನಡೆ ಅನುಭವಿಸುತ್ತಿರುವಾಗ ಈ ಥರ ಇಂಜುರಿ ಬಂದಿದ್ದು ಕೂಡ ತುಂಬಾ ಇದಾಗುತ್ತೆ. ಆದರೆ ಭಾರತ ತಂಡದ ಪರವಾಗಿ ಹೇಳೋದಾದರೆ, ಸೊ ಇದು ಅಡ್ವಾಂಟೇಜ್ ಆಗುತ್ತೆ ಮತ್ತೊಮ್ಮೆ ಭಾರತ ತಂಡಕ್ಕೆ, ಒಂದು ಫಾಸ್ಟ್ ಬೌಲರ್ ಇಲ್ಲದೆ ಇರೋದು. ಸೊ ಅವರ ಬದಲು ಸ್ಕಾಟ್ ಬೋಲ್ಯಾಂಡ್ ಕಡೆ ಹೋಗ್ಬೋದು ಖಂಡಿತವಾಗ್ಲೂ. ಅವರು ಕೂಡ ಒಳ್ಳೆ ಬೌಲರೇ, ಆದರೆ ಹೆಜಲ್ವುಡ್ ಇದ್ದಾಗೆ ಆಗಲ್ಲ ಅಂತ ಅನಿಸ್ತಾ ಇದೆ. ಸೊ ಅದು ಕೂಡ ಪಿಂಕ್ ಬಾಲ್ನಲ್ಲಿ ಮತ್ತು ಎಫೆಕ್ಟಿವ್ ಆಗ್ತಾಯಿದ್ರು Josh Hazelwood ಅವರು. ಸೊ ಅವರು ರೂಲ್ಡ್ ಔಟ್ ಆಗಿದ್ದಾರೆ. ಇದು ಭಾರತಕ್ಕೆ ಸ್ವಲ್ಪ ರಿಲೀಫ್ ವಿಚಾರನೆ ಅಂತಲೇ ಹೇಳ್ಬೋದು. ಸೊ ಇದೇ ಆಗಿತ್ತು ವಿಡಿಯೋ. ಹೆಚ್ಚಿನ ವಿಡಿಯೋಕ್ಕಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you.